ಇಲ್ಲೇ ಅಂತ ನಮ್ಮ ಟ್ರೈಬ್, ನಮ್ಮ karnataka ಅಂದರೆ karnataka, ಕೇರಳ, ತಮಿಳುನಾಡು ಮೂರು ಭಾಗದಲ್ಲಿ ಎಲ್ಲ ಅರಣ್ಯದ ಅಂಚಿನಲ್ಲಿ ನಾವು ಟ್ರೈಬ್ಸು ಇವಾಗ ಕೂಡ ಉಳಿದಿದ್ದೀವಿ. ಎಲ್ಲರ ಕಥೆನೂ ಸಹ ಸೇಮ್ ನಮ್ಮದು.
ಅಲ್ಲೇ ಕೊಟ್ಟಿದ್ದ ಮನೆ ಹಂಚು ಸಹ ನಮ್ಮ ತಂದೆ ನಮ್ಮ ತಾಯಿ ನೋಡಲ್ಲಿ ಕುಂತಾರೆ, ಒಂದು ಹಂಚು ಸಹ ನಾಳು ಮಾಡಿಲ್ಲ ನಾನು.
ಹಾಂ
ಅದೇ ಹಂಚು ನಾವು ಬಿಚ್ಕೊಳ್ಳೋದು, ಮಣ್ಣು ಗೋಡೆ ಹಾಕೋದು, ಕಟ್ಕೊಳ್ಳೋದು.
ಹಾಗೆ ತೋರಿಸಿ ಟಿವಿಲಿ ತೋರಿಸಿ ತೋರಿಸಿ ಹಣ ಎಳ್ದು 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 ನಮ್ಮನ್ನೇ ಸಹಾಯಕ ಮಾಡ್ಬಿಟ್ಟಿದ್ರು.
ಹಾಂ, ಹೌದು.
ಕೊರೋನಾ ಬಂದಿದ್ದಾಗ ಸಹ ಕಟ್ಟುಪಟ್ಟಣ ಉರ್ಸೋದು, ಟಿವಿಲಿ ನೋಡ್ಕೊಳ್ಳೋದು, ಓ ಇಲ್ಲಿ ಸತ್ತೈತಾರೆ ಅಲ್ಲಿ ಸತ್ತೈತಾರೆ ಅಂತ ಹೇಳಿ ಹೇಳಿ ಪಾಪ ನಮ್ಮನ್ನ ಕಾಡಿನಲ್ಲಿರೋರು ಕೂಡ ಭಯ ಬಂದ್ರು.
ಹಾಂ, ನಿಮ್ಮ
ಸೇವಾಗಿ ಬಂದಳಣ್ಣನು ಮನುಗ ನಿಂದ್ರೋ ತಂಗಮ್ಮ ನಡುವಲ್ಲಿ ನಡುವಲ್ಲೇ.
ಹಾಂ ಲಕ್ಷ್ಮಣ್, ಈಗ ರಾಜೇಶ್ ನಿಮ್ಮಂಥ ಈ ಜನಾಂಗದಿಂದಲೇ ಬಂದವನು ಅಲ್ವಾ?
ಹಾಂ ಸರ್. ಹೌದು ಹೌದು.
ಅವನನ್ನು ತಗೊಂಡೋಗಿ ಅಲ್ಲಿ ಹಳ್ಳಿ ಹುಡುಗರು ಪೇಟೆಗೆ ಬಂದರು ಅಂತೇಳಿ ಶೋ ಮಾಡಿಸಿದ್ರು.
ಹ್ಞೂ ಹ್ಞೂ ಹೌದು
ಆಮೇಲೆ ಸಿನಿಮಾ ಮಾಡ್ದ, ಮತ್ತು ಅವನ ಆತ್ಮಹತ್ಯೆ ಮಾಡಿಕೊಂಡ ಅಂತ ಕೇಳಲ್ಪಟ್ಟೆ. ನಿಮ್ಮ ದೂರದ ಸಂಬಂಧಿ ಅಂತಲೂ ಕೇಳಲ್ಪಟ್ಟೆ.
ಹೌದು. ಆ್ಯಕ್ಚುಲಿ ಅವರು ನಮಗೆ ಮಾವ ಆಗಬೇಕು.
ನಿಜವಾದ ಕತೆ ಏನು?
ನಿಜವಾದ ಕಥೆ ಏನಂದರೆ, ಅವರು ನಮ್ಮ ಬಳ್ಳೆ ಕಾಡಲ್ಲಿ ಜೇನುಗಿನ ಕುಯ್ಕೊಂಡು ಒಂದು ಮರದಿಂದ ಇನ್ನೊಂದು ಮರ ಕತ್ಕೊಂಡು ಈಸಿಯಾಗಿ ಆರಾಮಾಗಿ ಸೆಟ್ಲ್ ಆಗಿ ಜೀವನದ ಮಾಡ್ತಿದ್ರು.
ಆರಾಮಾಗಿದ್ದ, ಹಾಂ.
ಅದಲ್ಲದೆ ಕೂರ್ಗೆ ಹೋಗಿ ನಮ್ಮವರು ಹೋಗ್ತಾಯಿದ್ರಲ್ಲ, ಕೆಲಸ ಮಾಡ್ಕೊಂಡಿದ್ದ. ಆವಾಗ ಸ್ವಲ್ಪ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಅವನು. ಅವನು ಎಲ್ಲ ಫಿಲಮ್ಗಳು ನೋಡೋದು ಮತ್ತು ಅವನ ಥರ ಆ್ಯಕ್ಟ್ ಮಾಡೋದು ಅದೆಲ್ಲ ಮಾಡ್ತಿದ್ದ.
ಹ್ಞೂ
ಆವಾಗ ಅವರು ಹಳ್ಳಿ ಐದ ಪೇಟೆಗೆ ಬಂದ ಒಂದು ಕಾರ್ಯಕ್ರಮಕ್ಕೆ ಅವರು ನಮ್ಮ ಬಳ್ಳೆ ಹಾಡಿಗೆ ಬಂದು ಅವನು ಮಾಡ್ತಿದ್ದ ಕಥೆಗಳನ್ನೆಲ್ಲ ನೋಡಿ ಅವ್ರನ್ನ ಕರ್ಕೊಂಡೋದ್ರು.
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಡ ಮೇಲೆ ಏನು ಮಾಡಿದ್ರು, ಅವ್ರಿಗೆ ಅಲ್ಲೇ ಟ್ರೈನ್ ಅಪ್ ಮಾಡಿದ್ರು, ಯಾವ ರೀತಿ ಮಾತಾಡಬೇಕು ಏನು ಅಂತ. ಅಲ್ಲಿ ಆ ಪ್ರೋಗ್ರಾಮಲ್ಲಿ ಅವ್ನು ಮುಂದೆ ಬಂದ, ಸ್ವಲ್ಪ ಚುರುಕಾಗಿದ್ದವನು ಸ್ವಲ್ಪ ಮುಂದೆ ಬಂದ.
ಹ್ಞೂ
ಮುಂದೆ ಬಂದಮೇಲೆ ಅವನ್ನ ಫಿಲಮ್ಗೆ ಶೂಟಿಂಗ್ಗೆ ಟ್ರೈ ಮಾಡ್ತೀವಿ ಅಂತ ಅವ್ರ ಮನೇಲಿ ಬಂದು ಪರ್ಮಿಷನ್ ತೊಗೊಂಡೋದ್ರು. ಓಕೆ, ಅವ್ನಿಗೆ ಓಕೆ ಆಯಿತು, ಖುಷಿ ಆಯಿತು ಅವನಿಗೆ. ಪುನಃ ಅವನಿಗೆ ನೋಡೋ ಅಂದರೆ ಪುನೀತ್ ರಾಜ್ಕುಮಾರ್ ನೋಡ್ಬೇಕನ್ನೋ ಹುಚ್ಚಿತ್ತು. ಅವ್ರನ್ನ ನೋಡ್ದ, ಖುಷಿಯಾಗಿ ಒಪ್ಕೊಂಡ ಅವನು.
ಹ್ಞೂ.
ಅದಕ್ಕೆ ಹೋದ್ಮೇಲೆ ಏನಾಯಿತು, ಶೂಟಿಂಗೆಲ್ಲ ಮುಗಿದು ಆದಮೇಲೆ ಶೂಟಿಂಗ್ ಮಾಡಿ ಅರ್ಧ ಒಂದು ಮೂವಿ ಆಯಿತು. ಆಮೇಲೆ ಅವನು ಸ್ವಲ್ಪ ಮೈಂಡ್ ಸ್ವಲ್ಪ ಮೈಂಡ್ ಎಫೆಕ್ಟ್ ಆಯಿತು.
ಯಾಕೆ ಅದು ಯಾಕಾಗಾಯಿತು?
ಯಾಕಂದರೆ ಅವನು ಕಾಡಲ್ಲಿ ನಮ್ಮವ್ರ ಜೊತೆ ಒಡನಾಟ ಇಟ್ಕೊಂಡು ಅವನು ಆರಾಮಾಗಿ ಲೈಫನ್ನು ಕಷ್ಟ ಸುಖ ಎಂಜಾಯ್ ಮಾಡ್ಕೊಂಡು ಬದುಕ್ತಾ ಇದ್ದ. ಸಿಟಿಗೆ ಹೋಗಿ ಅಲ್ಲಿ ವಾತಾವರಣದ ಅಂದರೆ ತುಂಬ ಈಗ ಶೂಟಿಂಗಲ್ಲಿ ಹುಡುಗ ಹುಡುಗಿರೆಲ್ಲ ಇರ್ತಾರೆ, ಅದು ಬೇರೆ ಡೈರೆಕ್ಷನ್ಗಳೆಲ್ಲ ಇರುತ್ತೆ.
ಹೌದು ಹೌದು.
ಅದನ್ನೆಲ್ಲ ನೋಡಿ ಸ್ವಲ್ಪ ಅವನಿಗೆ ಮನಸ್ಸು ಚಂಚಲವಾಯಿತು.
ಹ್ಞೂ.
ಬಾವಿಲಿದ್ದ ಕಪ್ಪೆನ ಸಮುದ್ರದ ಬಿಸಾಕ್ದಂಗೆ ಅವನಿಗೆ ಆಯಿತು. ಆಮೇಲೆ ಅಲ್ಲಿ ತುಂಬ ಪ್ರಾಬ್ಲಮ್ ಅಂದರೆ ಅವನಿಗೆ ಮೆಂಟಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅಲ್ಲಿ ಜನರು ಒಡನಾಟ ಇರ್ಬೋದು, ಮಾತು ಇರ್ಬೋದು, ಮತ್ತು ಅವ್ರ ಜೊತೆ ಬೆರ್ಕೊಂಡಿರೋದು ಇರ್ಬೋದು, ಎಲ್ಲ ಥರದಲ್ಲಿ ತೊಂದರೆ ಆಗಿ ಅವನು ಮೆಂಟಲಿ ಪ್ರಾಬ್ಲಮ್ ಆಗಿ.
ಈ ಪೇಟೆ ಒಟ್ಟಿಗೆಲ್ಲ ಅವನನ್ನು ಬಿಟ್ಟರು.
ಹೌದು, ಯಾಕಂದರೆ ಆ ಹುಡುಗಿ ಜೊತೆ ಇದ್ದಾಗ ಅವ್ರದ್ದು ಬಿಹೇವಿಯರ್ ಬೇರೆ ಥರ ಇರುತ್ತೆ, ನಮ್ಮ ಹಳ್ಳಿಯವ್ರದ್ದು ಬೇರೆ ಬಿಹೇವಿಯರ್ ಬೇರೆ ಥರ ಇರುತ್ತೆ.
ಹಾಂ.
ಅದನ್ನೆಲ್ಲ ನೋಡಿ ಸ್ವಲ್ಪ ಮೈಂಡು ಅಪ್ಸೆಟ್ ಆಗಿ ಅವನು ಮನೆ ಕರ್ಕೊಂಬಂದರು. ಆವಾಗ ನಮ್ಮ ಇವರು ಇದ್ರಲ್ಲ ನಮ್ಮಮ್ಮ, ಅವ್ರ ಮನೆ ಕರ್ಕೊಂಬಂದ್ಬಿಟ್ಟಿದ್ರು, ಇಲ್ಲಿಗೆ ತಂದುಬಿಟ್ಟಿದ್ರು.
ಹ್ಞೂ.
ಒಂದು 15 ದಿನ ಇದ್ರಾಗ ಮೆಡಿಸನ್ ಎಲ್ಲ ಕೊಟ್ಟು ಅವ್ರಿಗೆ ಸ್ವಲ್ಪ ವಾಸಿ ಆಯಿತು. ಮತ್ತೆ ಅವ್ರನ್ನ ಮತ್ತೆ ಮೂವಿ ಕರ್ಕೊಂಡು ಹೋದರು. ಮತ್ತೆ ಮೂವಿ ಕರ್ಕೊಂಡು 2 ಫಿಲಮು ಶೂಟಿಂಗ್ ಆಯಿತು. ಶೂಟಿಂಗ್ ಆದಮೇಲೆ ಅವರು ಮೈಸೂರಲ್ಲಿ ಮನೆ ಮಾಡ್ಕೊಂಡಿದ್ದಾಗ ಅವನೇ ಜಾಸ್ತಿಯಾಗಿ ಮೈಂಡ್ ಪ್ರಾಬ್ಲಮ್ ಜಾಸ್ತಿಯಾಗಿ ಸೂಸೈಡ್ ಮಾಡ್ಕೊಂಡ, ಮಾಡಿಯಿಂದ ಬಿದ್ದು ಸೂಸೈಡ್ ಮಾಡ್ಕೊಂಬಿಟ್ಟ.
ಈಗ ನೀನು ಒಂದಷ್ಟು ಎಜುಕೇಟೆಡ್, ಇಲ್ಲಿ ಇದರಲ್ಲಿ ರೆಸಾರ್ಟಲ್ಲಿ ಕೆಲಸ ಮಾಡ್ತಿದ್ದೀರಿ.
ಹಾಂ ಸರ್, ಹೌದು.
ಹಾಗಾದ್ರೆ ನಿಮ್ಮಂಥ ಹಾಡಿಗೆ ಬಂದು ಈ ಥರ ಹುಡುಗರನ್ನ ಈ ಥರ ಶೋಗೆಲ್ಲ ಕರ್ಕೊಂಡು ಹೋಗೋದು ಸರಿಯಾ ತಪ್ಪ?
ಅದು ತಪ್ಪು ಸರ್. ಯಾಕಂದರೆ ಈಗ ಅವರು ಖುಷಿಗೋಸ್ಕರ ಅವರು ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಆಗಲಿ, ಅವ್ರಿಗೆ ಬೇರೆ ಬೇರೆ ಅವ್ರದ್ದು ಬೇರೆ ಏನೋ ಮೆಂಟಾಲಿಟಿಯಿಂದ ನಮ್ಮನ್ನು ಕರ್ಕೊಂಡೋಗಿ ಅವರು ಇದು ಮಾಡ್ತಾರೆ.
ಅವರ TRPಗೆ.
ಅದ್ರ ಬದಲು ಆ ಥರ ಉದ್ಧಾರ ಮಾಡ್ಬೇಕಂತ, ಟ್ರೈಬಲ್ ಉದ್ಧಾರ ಮಾಡ್ಬೇಕಂತಿದ್ರೆ ಒಂದು ಡ್ರೈವಿಂಗು, ಒಂದು ಎಜುಕೇಷನು, ಒಂದು ಅಲ್ಲೇ ಪರ್ಟಿಕ್ಯುಲರ್ ಜಾಬ್, ಅದೇ ಪ್ಲೇಸಲ್ಲಿ ಪರ್ಟಿಕ್ಯುಲರ್ ಜಾಬು, ಅಥವಾ ಇನ್ನೇ ಈ ಥರ ಮೂಲಸೌಕರ್ಯಗಳನ್ನು ಕೊಟ್ಟು ಅಲ್ಲಿ ಇದು ಇನ್ನೂ ಇದು ಮಾಡಬೇಕಿತ್ತು. ಅವನ ಜೊತೆನೂ ಇನ್ನೊಂದು 10 ಜನ ಬೆಳೀತಾಯಿದ್ರು. ಈಗ ಅವನು ಹೋದ, ಅವ್ನ ಫ್ಯಾಮಿಲಿ ಎಲ್ಲ ಹೋಯ್ತು. ಅವರು ಆ ಹುಡುಗ ತೀರ್ಕೊಂಬಿಟ್ಟು ಅಲ್ಲಿ ನಮ್ಮ ಅವರು ರಾಜೇಶ್ ಮಾವ ಅವರು ತೀರ್ಕೊಂಬಿಟ್ರು. ಈಗ ಇಡೀ ಫ್ಯಾಮಿಲಿನೇ ಕೊರಗ್ತಾ ಇದೆ. ಈಗ ಅವ್ರಿಗೆ ಊಟಕ್ಕೆ ಎಲ್ಲದಕ್ಕೂ ಅವ್ರ ಅಮ್ಮ ಕಷ್ಟಪಡಬೇಕು, ಕೊಡಗಲ್ಲಿ ಹೋಗಬೇಕು, ಬೇರೆ ಇನ್ನೇನೋ ಮಾಡಬೇಕು. ಅವ್ರ ತಂಗಿ ಬೇರೆ ಇದ್ದಾರೆ. ಅವರು ಆವಾಗ 19 ವರ್ಷ ಹುಡುಗಿ, ಇವಾಗ ಮದುವೆ ಆಗಿ ಗಂಡನ ಮನೇಲಿದ್ದಾರೆ. ಅವರೆಲ್ಲ ಕೊಡಗಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಕೊಂಡು ತುಂಬ ಕಷ್ಟದಲ್ಲಿದ್ದಾರೆ ಇವಾಗ. ಆ ಥರ ಪ್ರಾಬ್ಲಮ್ಗಳಾಗ್ತದೆ. ಈಗ ಅವಾಗೆಲ್ಲ ತುಂಬ ಗಮನಿಸ್ತಿದ್ರು ಅವ್ರನ್ನ, ಬಟ್ ಇವಾಗ ಅವ್ರನ್ನ ಗಮನಿಸೋಕೆ ಯಾರೂ ಇಲ್ಲ. ಜಸ್ಟ್ ಅವರ ಇದಕ್ಕೋಸ್ಕರ ಮಾತ್ರ ಅವರು ಇದನ್ನು ಮಾಡ್ತಾರೆ.
ಬಟ್ ಅದರಿಂದ ಏನೂ ಆಗಿಲ್ಲ, ಒಂದು ದುರಂತವೇ ಆಯಿತು.
ನೋಡ್ರಿ, ಏನಾಗಿಲ್ಲ ಸರ್, ತುಂಬ ದೊಡ್ಡ ಇಡೀ ಫ್ಯಾಮಿಲಿಗೆ ಪ್ರಾಬ್ಲಮ್ ಆಯ್ತು ಅದು. ಈಗ ನಮ್ಮ ಟ್ರೈಬ್ಸು ಕೂಡ ನಾವೆಲ್ಲ ಹೋಗೋದಕ್ಕೆ ಹೆದರ್ತೀವಿ. ಉದಾಹರಣೆಗೆ ನಾವೆಲ್ಲ ಒಂದು ಒಳ್ಳೆ ಕಡೆ ಹೋಗ್ಬೇಕು, ಈಗ ನಮಗೆ ಅವಕಾಶಗಳು ಸಿಕ್ಕಿದ್ರು ನಮ್ಗೆ ಹೋಗಕ್ಕೆ ಭಯ, ಎಲ್ಲೇನೋ ಆಗುತ್ತೆ, ಎಲ್ಲೇನೋ ಇರುತ್ತೆ ಅಂತ ನಾವು ಯಾರು ಹೋಗೋದಕ್ಕೆ ಮುಂದೆ ಹೆಜ್ಜೆ ಇಡೋದಕ್ಕೆ ಕಷ್ಟ ಆಗುತ್ತೆ ಸರ್. ನಾವೆಲ್ಲ ಇನ್ನೂ ಏ ಬೇಡಪ್ಪ, ಸಿಟಿ ಅನ್ನೋದೇ ಬೇಡ ನಮಗೆ, ಕಾಡೇ ನಮ್ಗೆ ಸಾಕು. ಆಮೇಲೆ ಕಾಡಲ್ಲಿ ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ಫಾರೆಸ್ಟ್ನವರು ಕೂಡ ಬಿಡಲ್ಲ, ಇಲ್ಲಿ ತುಂಬ ಪ್ರಾಬ್ಲಮ್ಸ್ಗಳಾಗುತ್ತೆ. ಈ ಥರ ನಮ್ಮ ದಿನನಿತ್ಯ ಜೀವನದಲ್ಲಿ ಪ್ರಾಬ್ಲಮ್ಮೇ ಆಗ್ತಾ ಆಗ್ತಾ ಒಂದ್ರ ಮೇಲೆ ಒಂದು ಜಾಸ್ತಿ ಆಗ್ತಾ ಹೊರತು ಹೊರತು ಕಡಿಮೆ ಆಗ್ತಾ ಇಲ್ಲ ಇವಾಗ ನಮಗೆ.
ಇಲ್ಲ, ಹೀಗೆ ಮುಂದುವರೆದ್ರೆ ಏನು ಕತೆ ಏನು?
ಹಿಂಗೆ ಮುಂದುವರೆದ್ರೆ ನಮ್ಮ ನಮ್ಮ ಜೇನುಕುರುಬ ಸಂತತಿನೇ ಹಾಳಾಗ್ಬಿಡುತ್ತೆ. ಅಂದರೆ ನಮ್ಮ ಟ್ರೈಬ್ಸ್ ಎಲ್ಲ ಸತ್ತೋಗ್ಬಿಡ್ತಾರೆ ಸರ್ ಹೇಳ್ಬೇಕಂದ್ರೆ. ಈಗ ಉದಾಹರಣೆಗೆ ನಮ್ಮ ನಾಗರಹೊಳೆ ಅಭಯಾರಣ್ಯದಲ್ಲಿ ಒಳಗಿದ್ದಂಥ ಗುಂಡ್ರೆ ಅನ್ನೋ ಪ್ಲೇಸಿಂದ ಸ್ವಲ್ಪ ಮುಂದೆ ಇದ್ದರು ನಾಗರಹೊಳೆಯಲ್ಲಿ, ಬಳ್ಳೆ ಆ ಕಡೆ ಭಾಗದ ಕೆರೆ ಹಾಡಿ ಅಂತ ಒಂದು ಹಾಡಿ ಇತ್ತು. ಹಾಡಿಲಿ ಒಂದು 800ರಿಂದ 900 ಜನರು ಟ್ರೈಬ್ಸು ಅಲ್ಲಿ ಸೆಟ್ಲಾಗಿದ್ದರು. ಆ ಎರಡು ಹಾಡಿಗಳನ್ನು ರೀಲೊಕೇಶನ್ ಮಾಡಿದ್ರು. ರೀಲೊಕೇಶನ್ ಮಾಡಿ ಒಂದು ಹುಣಸೂರು ಭಾಗದಲ್ಲಿ ಶೆಟ್ಟಳ್ಳಿ ಮತ್ತು ಹೆಬ್ಬಾಳ ಅನ್ನೋ ಪ್ಲೇಸ್ಗೆ ರಿಲೊಕೇಶನ್ ಮಾಡಿ ಮನೆ ಕಟ್ಕೊಟ್ರು, ಲ್ಯಾಂಡ್ ಅಂದರೆ 2 ಎಕರೆ 3 ಎಕರೆ ಜಮೀನು ಕೊಟ್ಟಿದ್ದಾರೆ. ಬಟ್ ಜಮೀನು ಕೊಟ್ಟಿದ್ದಾರೆ, ಬಟ್ ಹೆಂಗೆ ಅಗ್ರಿಕಲ್ಚರ್ ಮಾಡ್ಬೇಕಂತ ಗೊತ್ತಿಲ್ಲ ಅವ್ರಿಗೆ. ಅವ್ರೇನು ಮಾಡಿದ್ರು, ಆ ಜಮೀನುಗಳನ್ನು ಕೇರಳದವ್ರಿಗೆ ಮಾರಿದ್ರು, ಅಂದರೆ ಲೀಸಿಗೆ ಕೊಟ್ಟರು, ಇಷ್ಟು ದಿನದ ತನಕ ನೀವು ಮಾಡಿ ಅಂತ. ಅವ್ರು ಮಾಡಿದ ಅವ್ರು ಕೊಟ್ಟಿದ್ದ ಹಣಗಳಿಂದ ಅವ್ರು ಕುಡಿದು ಸುಮಾರು ನೂರಾರು ಜನರು ಆ ಊರಲ್ಲಿ ಇವಾಗಲೂ ಕೂಡ ಹೋದರೆ ಒಂದು ನೂರಾರು ಮನೆಯಲ್ಲಿ ಗಂಡಸುಗಳಿಲ್ಲ, ಎಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಇವಾಗಲೂ ಕೂಡ. ಇವಾಗ ಇವತ್ತು ಹೋದರೂ ಕೂಡ ಸಿಗ್ತಾರೆ ಅಲ್ಲಿ. ಹೆಂಗೆ ಎಲ್ಲರ ಮನೇಲಿ ಬರೀ ಹೆಂಗಸ್ರೆ ಸತ್ತೋಗಿರೋ ಹೆಂಗಸ್ರು. ಆಮೇಲೆ
ಅಂದರೆ ಈ ಸಂತತಿ ವಿನಾಶದ ಅಂಚದಲ್ಲಿ ಬಂದಿದೆ.
ಬಂದಿದೆ ಸರ್, ತುಂಬ ತುಂಬ ಕ್ರಿಟಿಕಲ್ ಇದೆ ಇವಾಗ.
ಅಂದರೆ ಹೊರಗಡೆಗೆ ದೊಡ್ಡ ದೊಡ್ಡ ಪೇಪರ್ನಲ್ಲಿ, ಟಿವಿಯಲ್ಲಿ ಅವರ ಎಲೆಕ್ಷನ್ಗೆ ಸಂಬಂಧಪಟ್ಟು ಹಾಡಿ ಅವ್ರಿಗೆ ಹಿಂಗೆ ಮಾಡಿದ್ದೇವೆ, ಕುರುಬ ಜನಾಂಗಕ್ಕೆ ಹಿಂಗೆ ಮಾಡಿದ್ದೇವೆ, ಅದು ಮಾಡಿದ್ದೇವೆ, ಎಲ್ಲ
ಯಾಕಂದರೆ ಅದು ಜಸ್ಟ್ ಅವರು ಅದೇನಿಲ್ಲ ಪ್ರಚಾರಕ್ಕೆ ಅವರು ಅಡ್ವರ್ಟೈಸ್ಮೆಂಟ್ ಮಾತ್ರ ನಮ್ಮ ಟ್ರೈಬ್ಸ್.
ಪ್ರಚಾರ.
ಯಾಕೆಂದರೆ ನಾವು ಕೈಗೊಂಬೆಗಳಾಗ್ಬಿಟ್ಟಿದ್ದೀವಿ ಗೌರ್ಮೆಂಟ್ಗೆ. ಗೌರ್ಮೆಂಟ್ ಬರುತ್ತೆ, ನಮ್ಮನ್ನು ಹೆಂಗೆ ಬೇಕಂಗೆ ಯೂಸ್ ಮಾಡ್ಕೊಳ್ಳುತ್ತೆ, ಅವ್ರ ಹೆಸರು ಮಾಡುತ್ತೆ, ಹೋಗುತ್ತೆ. ಇಲ್ಲೇ ಅಂತ ನಮ್ಮ ಟ್ರೈಬಲ್, ನಮ್ಮ karnataka ಅಂದರೆ karnataka, ಕೇರಳ, ತಮಿಳ್ನಾಡು ಮೂರು ಭಾಗದಲ್ಲಿ ಎಲ್ಲ ಅರಣ್ಯದ ಅಂಚಿನಲ್ಲಿ ನಾವು ಟ್ರೈಬ್ಸು ಇವಾಗ ಕೂಡ ಉಳಿದಿದ್ದೀವಿ. ಎಲ್ಲರ ಕಥೆನೂ ಸಹ ಸೇಮ್ ನಮ್ಮದು. ನಾವು ಮೊದಲು ಕಾಡು ನಮ್ಮ ತಾತ ಮುತ್ತಾತ ಇದ್ದಾಗೆಲ್ಲ ನೆಮ್ಮದಿಯಾಗಿದ್ದರು. ಬಟ್ ಇವಾಗ ಏನಂದರೆ ತುಂಬ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗಿದೆ. ಅದರಲ್ಲಿ ನಾವು ಹೊಂದ್ಕೊಳ್ಳೋದಂದರೆ ನೂರಕ್ಕೆ 1-2% ಮಾತ್ರ ನಾವು ಹೊರ ಜಗತ್ತಿಗೆ ಹೊಂದ್ಕೊಳ್ಳೋದು. ಇನ್ನೆಲ್ಲ ಬರೀ ಒಂದು 98% ಜನರೆಲ್ಲ ಕಷ್ಟ ಕಷ್ಟ ಸಿಕ್ಕಾಕೊಂಡು ಸಾಯೋದು, ಆ ಥರದ್ದೆಲ್ಲ ಮೆಂಟಲಿ ಪ್ರಾಬ್ಲಮ್ಸು ಜಾಸ್ತಿಯಾಗಿ ಸುತ್ತೋಗ್ಬಿಡ್ತಾ, ಅಂದರೆ ಪ್ರಾಬ್ಲಮ್ಸ್ಗಳಾಗ್ತಾಯಿದೆ ಸರ್ ಇವಾಗ ತುಂಬ ತುಂಬ.
ಈಗ ಮೊದಲಿನಷ್ಟು ನೀವು ಗಟ್ಟುಮುಟ್ಟು ಆರೋಗ್ಯವಾಗಿಯೂ ಇಲ್ಲ ಈ ಹಳ್ಳಿ ಪೇಟೆಗೆ ಬಂದಮೇಲೆ,
ಇಲ್ಲ ಇಲ್ಲ
ಇಲ್ಲ ಸರ್, ಇಲ್ಲ ಇಲ್ಲ, ಕಾಡು ಬಿಟ್ಟು
ಅಂದರೆ ಕಾಡು ಬಿಟ್ಟು ಈ ಹಳ್ಳಿಗೆ ಬಂದಮೇಲೆ ನೀವು ಆಗನಷ್ಟು ಗಟ್ಟುಮುಟ್ಟು ಇದ್ದೀರಿ ಅಂತ ನಿಮ್
ಇಲ್ಲ ಇಲ್ಲ ಇಲ್ಲ, ಈಗ ಫಾರಂ ಕೋಳಿ ಇದ್ದಾಗೆ.
ಇವಾಗ ಅಷ್ಟೊಂದಿಲ್ಲ.
ಫಾರಂ ಕೋಳಿ ಕರೆಕ್ಟ್.
ಹ್ಞೂ, ಫಾರಂ
ಊಟ ಹಸಿರು ಎಲ್ಲ ಏನು ಮಾಡ್ತೀರಿ ಈಗ? ಏನು ನಿಮ್ಮ ಅಡುಗೆ ಏನು?
ಈ ನಮ್ಮ ಅಡುಗೆ ಈಗ ಸಿದ್ದರಾಮಯ್ಯ ಮಾಡೋರಲ್ಲ 3 ಕೆಜಿ ಅಕ್ಕಿ, ಆ 3 ಕೆಜಿ ತೀರನ್ ಗಂಟ ತಿಂದ್ಕೋತೀವಿ.
ಹಾಂ ಮಾ
ತಿಂದೋದ್ರೆ ಏನಾದ್ರು ಕೂಲಿ ಕಂಬಳ ಮಾಡಿ 150 ರೂಪಾಯಿ ಕೂಲಿ.
2 ಕೆಜಿ ರಾಗಿ.
ಆಗ ಒಂದೊಂದು ಕೆಜಿ 60 ರೂಪಾಯಿ 50 ರೂಪಾಯಿ ಕೊಟ್ಟು ಅಕ್ಕಿ ತಗೊಬಂದು ಗಂಜಿ ಮಾಡ್ತೀವಿ.
ಹ್ಞೂ. ಅಲ್ಲ, ದಿನ ಏನು ಊಟ ಮಾಡ್ತೀರಿ?
ದಿನ ಊಟ ತಾನೇ ಇಷ್ಟು ಗಂಜಿ ಮಾಡ್ಕೋತೀವಿ.
ಈ ಸೊಪ್ಪು ಸದನೆ ತಿಂತೀರಾ ಅಥವಾ?
ಹಿಟ್ಟು
ಇಲ್ಲ, ಊಟ ಮಾಡ್ತೀವಿ.
ಹಾಂ.
ಊಟ ಮಾಡಿದ್ರೆ ಇವ ರಾಗಿ ಸಿಗ್ತದೆ 3 ಕೆಜಿ, 2 ಕೆಜಿ ರಾಗಿ ಹತ್ತು ಇಬ್ಬರಿಗಿದ್ರೆ 6 ಕೆಜಿ ಅಕ್ಕಿ, 3 3 ಕೆಜಿ, 4 ಕೆಜಿ ರಾಗಿ ಸಿಗ್ತದೆ.
ಹ್ಞೂ. ಹಾಂ ಹಾಂ.
ಅದರಲ್ಲಿ ಕೂಲಿ ಕಂಬಳ ಮಾಡ್ಕೊಂಡು ಅದರಲ್ಲಿ ಜೀವನ ಮಾಡ್ತಾ ರೇಷನ್ ಕಾರ್ಡ್ ಬರೋನ್ ಗಂಟ ಜೀವನ ಮಾಡ್ತಾ ಹೋಯ್ತೀವಿ.
ಮೂರೊತ್ತು ಊಟ ಮಾಡ್ತೀರಾ ಅದು ಬೆಳಗ್ಗೆ ಅದು?
ಇಲ್ಲ, ಮೂರು ಹೊತ್ತು ತಿನ್ನೋರು ಇಲ್ಲ. ಬೆಳಗ್ಗೆ ಹೊತ್ತು ತಿಂದರೆ ಸಾಯಂಕಾಲನೇ, ಸಾಯಂಕಾಲ ಇದ್ದರೆ ಸಂಜೆ ಗಂಟ ಹಂಗೆ ಯಾರ ಟೀ ಕಾಫಿ ಟೀ ಕುಡ್ಕೋತೀವಿ.
ಹಾಂ.
ಹಾಲು ಇಲ್ಲ ಏನೂ ಇಲ್ಲ. ಒಂದು ಇದು ಟೀ ಸೊಪ್ಪು ಇಲ್ಲದೆ ಹೋದರೆ ಕೊತ್ತಂಬರಿ ಅಂತ ಇದೆಯಲ್ಲ, ಅದು ಹುರಿದು ಬಿಡೋದು, ಅದನ್ನ ಇದು ಸಕ್ಕರೆ ಒಂದಿಗೆ ಹಾಕ್ಕೊಳ್ಳೋದು, ಅದು ಕುಡಿತಾರದು.
ಹ್ಞೂ. ಹಾಂ.
ಸಕ್ಕರೆ ಇಲ್ಲದೆ ಟೀ ಸೊಪ್ಪು ಇಲ್ಲದೆ ಹೋದ್ರಿ ಇನ್ನೇನು ಜೀವನ ಅಂದ್ರೆ ನಾವು ಸಾಯಲ್ಲ, ಚೆನ್ನಾಗೀವಿ.
ಹೌದು.
ಹಾಂ, ಚೆನ್ನಾಗೀವಿ ನಾವು. ಏನಂದ್ರೆ ದೇವರು ನಮ್ಮನ್ನ ಚೆನ್ನಾಗಿ ಕಾಪಾಡ್ತದೆ. ಹಾಗೆ ತೋರಿಸಿ ಟಿವಿಲಿ ತೋರಿಸಿ ತೋರಿಸಿ ಹಣ ಎಳ್ದು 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 ನಮ್ಮನ್ನೇ ಸಹಾಯಕ ಮಾಡಿಬಿಟ್ಟಿರು. ಕೊರೋನಾ ಬಂದಿದ್ದಾಗ ಸಹ ಕಟ್ಟುಪಟ್ಟಣ ಒರ್ಸೋದು, ಟಿವಿಲಿ ನೋಡ್ಕೊಳ್ಳೋದು, ಓ ಇಲ್ಲಿ ಸತ್ತೈತಾರೆ ಅಲ್ಲಿ ಸತ್ತೈತಾರೆ ಅಂತ ಹೇಳಿ ಹೇಳಿ ಪಾಪ ನಮ್ಮನ್ನ ಕಾಡಿನಲ್ಲಿರೋರ್ನ ಕೂಡ ಭಯರ್ಕ ಬಂದ್ಬಿಟ್ಟಿತ್ತು.
ಹಾಂ. ಹೌದು. ಹಾಂ. ನಿಮ್ಮ ಮನೇಲೆಲ್ಲ ಟಿವಿ ಇದೆಯಾ?
ನೀ ಟಿವಿದೆ ಎಲ್ಲ ಮುರಿದೈತೆ, ಈಗ ದುಡ್ಡಿಲ್ಲ.
ಹಾಂ. ಇಲ್ಲಿ ಎಷ್ಟು ಜನರ ಮನೇಲಿ ಟಿವಿ ಇದೆ?
ಇವ್ರೊಬ್ರ ಮನೆ ಟಿವಿ ಇರೋ ಸರ್, ಎಲ್ಲರೂ ಟಿವಿ ನೋಡೋಕೆ ಅವ್ರ ಮನೆಗೆ ಹೋಗ್ತಾರೆ.
ಹೌದಾ?
ಹಾಂ, ಈ ಊರಲ್ಲಿ
ಹಾಂ
ಅದನ್ನ ದುಡ್ಡು ಇಲ್ದೇನೆ ಮುರಿದು ಮಡಗಿವಿ
ಎರಡು ಮನೇಲಿ ಮಾತ್ರ ಟಿವಿ ಇರೋದು. ಇಡೀ ಊರಿಗೆ ಎರಡೇ ಮನೆ ಟಿವಿ ಇರೋದು.
ಹಾಂ ಹಾಂ.
ಒಂದು ನಮ್ಮ ಮನೇಲಿ, ಒಂದು ಅವ್ರ ಮನೇಲಿ.
ಅವ್ರ ಮನೇಲಿ.
ಮತ್ತೆ ಈಗ ನಿಮ್ಮ ಇವರಿಗೆಲ್ಲ ಮನರಂಜನೆ ಅಂದ್ರೆ ಏನು ಮತ್ತೆ?
ಎಲ್ಲರೂ ಎರಡು ಮನೆಗೆ ಹೋಗ್ತಾರೆ. ಮನೋರಂಜನೆ ಅಂದರೆ ಅದೇನು, ಅದು ಬಿಟ್ಟರೆ ಎಲ್ಲದಿಲ್ಲ ಅಂದರೆ ಹಬ್ಬ ಹರಿದಿನಗಳು ಬಂದರೆ ಅವರು ನಮ್ಮ ನಟರಾಜ್ ಅಂತ ಹೇಳಿದ್ರು, ಊರ ಯಜಮಾನರು ಮಗ ಅವರು.
ಅವರು.
ಹಾಂ, ಅವರು ನಮ್ಮ ಹಬ್ಬಗಳು, ಹಾಂ, ಅವರು ಸರಿ ಟಿ ಶರ್ಟ್ ಹಾಕೊಂಡಿದ್ರಲ್ಲ.
ಹಾಂ. ಅವರ ಹಾಂ.